Siruguppa news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮೊಹಮ್ಮದ್ ಯೂಸುಫ್. ಪ್ರತಿದಿನದ ಸಿರುಗುಪ್ಪದ ಮಾಹಿತಿ ಹಾಗೂ Karnataka ದ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ದಿನದ ಸಿರುಗುಪ್ಪದ ಪ್ರಮುಖ ಸುದ್ದಿಗಳು. ಸಿರುಗುಪ್ಪ ಫೆಬ್ರವರಿ ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರಂದು J C T U, C I T U, A I A W ಹಾಗೂ K P R S ಜಂಟಿ ಸಂಘಟನೆಗಳ ಕರೆ ಮೇರೆಗೆ ಇಂದು ಫೆಬ್ರವರಿ ಹನ್ನೆರಡರಂದು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಸಿರುಗುಪ್ಪ ತಾಲೂಕಿನಾದ್ಯಂತ ಭಾರಿ ಪ್ರಮಾಣದಲ್ಲಿ ನಡೆಯಿತು. ಬೆಳಗ್ಗೆ ಹತ್ತು ಮೂವತ್ತರಿಂದ ಸಾಯಂಕಾಲ ನಾಲ್ಕು ಗಂಟೆಯ ಗಂಟೆಯವರೆಗೆ ಸಂಘಟನೆಗಳು, ಸಂಗಾತಿಗಳು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮುಖ್ಯ ಬೀದಿಗಳಲ್ಲಿ ಮೆರವಣಿಗೆ ನಡೆಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ನೇರವಾಗಿ ಗಾಂಧಿ ಸರ್ಕಲ್ ವೃತ್ತಕ್ಕೆ ಆಗಮಿಸಿ ಸುಮಾರು ಮೂವತ್ತು ನಿಮಿಷಗಳ ಕಾಲ ಸರ್ಕಲ್ ಬಂದ್ ನಡೆಸಿ ಸರ್ಕಾರ ಜಾರಿಗೆ ತಂದಿರುವ ಕಾರ್ಮಿಕ ವಿರೋಧಿ ಕಾಯ್ದೆಗಳನ್ನು ತಕ್ಷಣ ವಾಪಸ್ ಪಡೆಯಬೇಕೆಂದು ಒತ್ತಾಯಿಸಿದರು. ನಂತರ ಗಾಂಧಿ ಸರ್ಕಲ್ನಿಂದ ಹೊರಟ ಜನಾಂದೋಲನ ಮೆರವಣಿಗೆ ನೇರವಾಗಿ ಸಿರುಗುಪ್ಪ ತಾಲೂಕು ದಂಡಾಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ತದನಂತರ ಸಂಘಟನೆಯ ಮನವಿ ಪತ್ರವನ್ನು ಸಿರುಗುಪ್ಪ ತಾಲೂಕಿನ ಉಪ ತಹಶೀಲ್ದಾರ್ ಸಿದ್ದೇಶ್ವರ ಅವರನ್ನು ಅವರು ಸ್ವೀಕರಿಸಿದರು. ಮನವಿ ಪತ್ರ ಸ್ವೀಕಾರದ ಬಳಿಕ ಪ್ರತಿಭಟನಾಕಾರರು ತಮ್ಮ ಹೋರಾಟವನ್ನು ಅಂತ್ಯಗೊಳಿಸಿ ಶಾಂತಿಯುತವಾಗಿ ತಮ್ಮ ತಮ್ಮ ಊರುಗಳಿಗೆ ತೆರಳಿದರು.
ಮುಷ್ಕರದಲ್ಲಿ ಮಹಾ ಮುಷ್ಕರ ನಡೀತೈತೆ. ಈ ಹೋರಾಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನನ್ನ ಶುಭಾಶಯಗಳನ್ನು ತಿಳಿಸುತ್ತಾ, ಇವತ್ತು ಕೇಂದ್ರ ಸರ್ಕಾರ ವಿದ್ಯುತ್ ಕಾಯ್ದೆ ಅಂತಂದೇಳಿ ವಿದ್ಯುತ್ ಮಸೂದೆ ಜಾರಿಗೆ ತರಕತ್ತೈತ. ವಿದ್ಯುತ್ ಮಸೂದೆ ಅಂದ್ರೆ ಏನು? ಇವತ್ತು ಹಳ್ಳಿಗಳಲ್ಲಿ ಪಂಪ್ಸೆಟ್ಗಳಿಗೆ ಏಳು ತಾಸು ಕರೆಂಟ್ ಕೊಡ್ತಾರೆ. ಏಳು ತಾಸು ಕರೆಂಟ್ ಕೊಡ್ತಾರಾಗ ಯಾವುದು ಒಂದು ಎಕರೆ ಭೂಮಿ ಕೂಡ ನೀರು ಕರೆಕಲ್ಲ. ಅದು ಮತ್ತೆ ಕರೆಂಟ್ ಹೋದ ತಕ್ಷಣ ತಿರುಗಿ ಇಪ್ಪತ್ನಾಲ್ಕು ತಾಸು ಆದ್ಮೇಲೆ ಮತ್ತೆ ಏಳು ತಾಸು ಕೊಡ್ತಾರೆ, ಮತ್ತೆ ಅದು ನಡ್ಕೊಂಡು ನಡ್ಕೊಂಡು ಹೋಗತ್ತ. ಇಂಥ ಒಂದು ಸಂದ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ವಿದ್ಯುತ್ ಮಸೂದೆ ಜಾರಿಗೆ ತರ್ತಂತಂದು ಹೇಳ್ತಾರೆ. ವಿದ್ಯುತ್ ಮಸೂದೆ ಜಾರಿಗೆ ತರ್ತಂತಂದ್ರೆ, ವಿದ್ಯುತ್ ಮಸೂದೆ ಅಂತಂದ್ರೆ ಇವತ್ತು ನಾವು ಫೋನ್ಗೆ ಕರೆನ್ಸಿ ಹಾಕ್ಸಂತೀವಲ್ಲ, ಆ ರೀತಿಯಾಗಿ ನೀವು ಮೊಬೈಲ್ ಕರೆನ್ಸಿ ತರ ಕರೆನ್ಸಿ ಹಾಕ್ಸ್ಕೊಂಡು ಮೋಟ್ರ್ಗಳು ನಡೆಸಿಕೊಂಡು ನೀರು ಹರಿಸ್ಕೇರಿ ಗದ್ದೆಗಳಿಗೆ ಅಂತಂದು ಹೇಳಂತ ಒಂದು ಕೇಂದ್ರ ಸರ್ಕಾರ ಜಾರಿಗೆ ತರ್ತದೆ. ಇಂಥ ಇವಾಗ ಇಷ್ಟು ಏಳು ತಾಸಿನಲ್ಲಿ ನೀರು ಆಗ್ ಆಗದೆ ಇರ್ತಕ್ಕಂಥ ಟೈಮ್ನಲ್ಲಿ ನಾವು ಕರೆನ್ಸಿ ಹಾಕ್ಸಿದ್ರೆ ಎಷ್ಟಂತ ನೀರು ಕಲಿಸಬೇಕು, ಎಷ್ಟಂತ ಗದ್ದೆ ಬೆಳೆಸಬೇಕು, ಇಂಥ ಯೋಜನೆಗಳು ತರಬಾರ್ದು ಅಂತಂದೇಳಿ ಒಂದ್ ಕಡೆ ಹೇಳುತ್ತಾ, ಇನ್ನ ಒಂದು ಇನ್ನ ಒಂದು ಕೃಷಿ ಕಂಪನಿ ಕಾರ್ಪೊರೇಟ್ ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿ ಕೊಡ್ಲಿಕ್ಕೆ ಅಂತ ನಮ್ಮ Karnataka ರಾಜ್ಯದಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಜನ ರೈತರು ಸರ್ಕಾರಿ ಜಮೀನುಗಳಲ್ಲಿ ಗೈಯಾಳ ಭೂಮಿ ಅಂತಂದೇಳಿ ಸುಮಾರು ಯೋಜನೆಗಳ ಅಡಿಯಲ್ಲಿ ಒಂದು ಮೂವತ್ತರಿಂದ ಮೂವತ್ತೈದು ಲಕ್ಷ ಜನ ಅರ್ಧ ಎಕರೆ, ಎಕರೆ, ಒಂದು ಎಕರೆ, ಎರಡು ಎಕರೆವರೆಗೆ ಭೂಮಿ ಮಾಡ್ತದ. ಅಂತ ಭೂಮಿ ಮಾಡಂತವರಿಗೆ ಫಾರಂ ನಂಬರ್ ಐವತ್ತೇಳು ಹಾಕ್ತೀವಿ. ಆ ಐವತ್ತೇಳು ಫಾರಂ ನಂಬರ್ಗಳಲ್ಲಿ ಪಟ್ಟ ಕೊಡ್ರ ಅಂತಂದು ಹೇಳಿದ್ರೆ ರೈತರಿಗೆ ಭೂಮಿ ಕೊಡಕ ಆ ಜಮೀನಿಲ್ಲ, ಕಾರ್ಪೊರೇಟ್ ಕಂಪನಿಗಳಿಗೆ ಭೂಮಿ ಕೊಡಕ ಜಮೀನು ಐತೆ ಅಂತಂದೇಳಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡು ಕೂಡ ಆ, ರೈತರ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ. ಇಂತಹ ಸರ್ಕಾರಗಳು ಈ ಯೋಜನೆಗಳನ್ನು ಜಾರಿ ಮಾಡಬಾರ್ದು ಅಂತಂದೇಳಿ ನನ್ನ ಎರಡು ಈ ಮಾತುಗಳನ್ನು ಮುಗಿಸ್ತೇನೆ.